ಆನ್ಲೈನ್ ಬೆಟ್ಟಿಂಗ್ನಲ್ಲಿ 25 ಲಕ್ಷ ಢಮಾರ್, ತಂಗಿ ಸಮೃದ್ಧಿ ರಾವ್ ವಿರುದ್ಧ ಕಾರುಣ್ಯರಾಮ್ ದೂರು, ಜೂಜಾಟಕ್ಕೆ ಬೀದಿಗೆ ಬಿದ್ದ ಕುಟುಂಬ, ಆನ್ಲೈನ್ ಗೇಮ್ಗಳನ್ನು ಪ್ರಮೋಟ್ ಮಾಡಬೇಡಿ ಎಂದ ನಟಿ.
ಆನ್ಲೈನ್ ಬೆಟ್ಟಿಂಗ್ ಟಾರ್ಗೆಟ್ ಆದ್ರ ನಟಿ ಕಾರುಣ್ಯರಾಮ್? ರಾಜ್ಯದಲ್ಲಿ ಆನ್ಲೈನ್ ಬೆಟ್ಟಿಂಗ್ ವ್ಯಸನಕ್ಕೆ ಸಂಬಂಧಿಸಿದಂತೆ ಚಿತ್ರರಂಗದ ಹೆಸರಾಂತ ನಟಿಯೊಬ್ಬರು ಪೊಲೀಸ್ ಠಾಣೆ ಮೆಟ್ಟಿಲೇರಿರುವ ಘಟನೆ ಸಾಕಷ್ಟು ಚರ್ಚೆಗೆ ಕಾರಣ ಆಗಿದೆ. ನಟಿ ಕಾರುಣ್ಯರಾಮ್ ಅವರು ತಮ್ಮ ಸ್ವಂತ ತಂಗಿ ಸಮೃದ್ಧಿ ರಾಮ್ ವಿರುದ್ಧ ಸಿಸಿಬಿ ಪೊಲೀಸರಿಗೆ ದೂರು ನೀಡಿರೋದು ಈ ಪ್ರಕರಣಕ್ಕೆ ಹೊಸ ತಿರುವನ್ನ ಕೊಟ್ಟಿದೆ. ಈ ವಿವಾದದ ಹಿಂದಿರುವ ಸಂಪೂರ್ಣ ಕಥೆ ಏನು? ಬೆಟ್ಟಿಂಗ್ ಗೀಳು ಹೇಗೆ ಒಂದು ಕುಟುಂಬವನ್ನೇ ಸಂಕಷ್ಟಕ್ಕೆ ತಳ್ಳಿತು? ತಿಳ್ಕೊಳ್ಬೇಕಾದ್ರೆ ಈ ಸ್ಟೋರಿ ನೋಡಿ. ಇದು ಕೇವಲ ಒಂದು ಕುಟುಂಬದ ಒಳಜಗಳ ಅಲ್ಲ, ಇದು ಆನ್ಲೈನ್ ಬೆಟ್ಟಿಂಗ್ ಚಟದ ಗಂಭೀರ ಪರಿಣಾಮದ ಕತೆ. ವಜ್ರಕಾಯ, ಕಿರಗೂರಿನ ಗಯ್ಯಾಳಿಗಳು, ಪೆಟ್ರೋಮ್ಯಾಕ್ಸ್ ಸಿನಿಮಾಗಳಲ್ಲಿ ನಟಿಸಿ ಬಿಗ್ ಬಾಸ್ ಕನ್ನಡ ಮೂಲಕ ಮನೆ ಮಾತಾಗಿದ್ದ ನಟಿ ಕಾರುಣ್ಯರಾಮ್ ಇಂದು ನಟಿಯಾಗಿ ಅಲ್ಲ, ಒಬ್ಬ ಅಕ್ಕನಾಗಿ ನ್ಯಾಯಕ್ಕಾಗಿ ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಪೊಲೀಸರಿಗೆ ನೀಡಿದ ದೂರಿನ ಪ್ರಕಾರ ವ್ಯವಹಾರದಲ್ಲಿ ನಷ್ಟ ಅನುಭವಿಸಿದ ಬಳಿಕ ಸಮೃದ್ಧಿ ರಾಮ್ ಅವರು ಆನ್ಲೈನ್ ಬೆಟ್ಟಿಂಗ್ ವ್ಯಸನಕ್ಕೆ ಒಳಗಾಗಿ ಬರೋಬ್ಬರಿ 25 ಲಕ್ಷ ರೂಪಾಯಿ ನಷ್ಟವನ್ನ ಅನುಭವಿಸಿದ್ದಾರೆ. ಮೊದಮೊದಲು ಆಟ ಅನ್ನಿಸಿಕೊಂಡಿದ್ದು ನಂತರ ಚಟವಾಗಿ ಬದಲಾಗಿದೆ. ಅಲ್ಲಿಂದ ಸಾಲ ಶುರುವಾಗಿದೆ. ಮನೆಗೆ ಗೊತ್ತಾಗದಂತೆ ಹಣ ಮತ್ತು ಚಿನ್ನವನ್ನ ಕೂಡ ಸಮೃದ್ಧಿ ರಾಮ್ ದುರ್ಬಳಕೆಯನ್ನ ಮಾಡಿಕೊಂಡಿದ್ದಾರೆ. ಈ ಬಗ್ಗೆ ಪ್ರಶ್ನಿಸಿದಾಗ ಸಮೃದ್ಧಿ ರಾಮ್ ಮನೆ ಬಿಟ್ಟು ಹೋಗಿದ್ದಾರೆ ಅನ್ನೋ ಆರೋಪ ಕೂಡ ಇದೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಾಲ ವಂಚನೆ ಆರೋಪವೂ ಎದುರಾಗಿದೆ. ಮೂರನೇ ವ್ಯಕ್ತಿಯೊಬ್ಬರು ನೀಡಿದ ದೂರಿನ ಬಗ್ಗೆ ವಿವರಗಳು ಏನು ಅನ್ನೋದನ್ನ ನೀವು ನೋಡಬೇಕು. ಹೌದು, ಈ ಪ್ರಕರಣದ ಇನ್ನೊಂದು ಭಾಗವಾಗಿ ಪ್ರತಿಭಾ ಶೆಟ್ಟಿ ಅನ್ನೋ ಮಹಿಳೆ ಸ್ಟುಡಿಯೋ ಹಾಗೂ ವ್ಯವಹಾರ ನಡೆಸುವ ನೆಪದಲ್ಲಿ 3 ಲಕ್ಷ ರೂಪಾಯಿ ಸಾಲ ಪಡೆದು ವಂಚಿಸಿದ್ದಾರೆ ಅಂತ ರಾಜರಾಜೇಶ್ವರಿ ನಗರ ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿದ್ರು. ಹಣ ಕೇಳಿದಾಗ ಜೀವ ಬೆದರಿಕೆ ಹಾಕಲಾಗಿದೆ ಅನ್ನೋ ಆರೋಪದ ಹಿನ್ನೆಲೆಯಲ್ಲಿ ಪೊಲೀಸರು ಎನ್ಸಿಆರ್ ದಾಖಲಿಸಿ ಕೋರ್ಟ್ನಲ್ಲಿ ಸಮಸ್ಯೆ ಬಗೆಹರಿಸಿಕೊಳ್ಳುವಂತೆ ಸೂಚಿಸಿದ್ದಾರೆ. ಇದರ ನಡುವೆಯೇ ಸಾಮಾಜಿಕ ಜಾಲತಾಣಗಳಲ್ಲಿ ವಿವಾದ ಮತ್ತಷ್ಟು ತೀವ್ರವಾಗಿದೆ.
ನಟಿ ಕಾರುಣ್ಯರಾಮ್ ಅವರ ಫೋಟೋಗೆ ಅವಾರ್ಡ್ ಫಾರ್ ಚೀಟರ್ಸ್ ಎಂಬ ಅವಹೇಳನಕಾರಿ ಕಮೆಂಟ್ ಮಾಡಲಾಗಿದೆ ಅನ್ನೋ ಆರೋಪ ಕೂಡ ಕೇಳಿಬಂದಿದೆ. ಈ ಹಿನ್ನೆಲೆಯಲ್ಲಿ ನಟಿ ಕಾರುಣ್ಯರಾಮ್ ಅವರು ಸಿಸಿಬಿ ಪೊಲೀಸರಿಗೆ ಅಧಿಕೃತ ದೂರನ್ನು ನೀಡಿದ್ದಾರೆ. ಪ್ರಕರಣದ ಪ್ರಾಥಮಿಕ ತನಿಖೆ ನಡೀತಾ ಇದೆ. ಇತ್ತ ತಂಗಿ ಸಮೃದ್ಧಿ ರಾಮ್ ಅವರ ಪ್ರತಿಕ್ರಿಯೆಯು ಸಾರ್ವಜನಿಕವಾಗಿ ಹೊರಬಿದ್ದಿದೆ. ಸಮೃದ್ಧಿ ರಾಮ್ ಅವರು ತಪ್ಪು ಮಾಡಿರೋದನ್ನ ಒಪ್ಕೊಂಡಿದ್ದಾರೆ. ನಾನು ಮನುಷ್ಯಳೇ, ನನ್ನ ಜೀವನದಲ್ಲೂ ಒಂದು ಮಿಸ್ಟೇಕ್ ಆಗಿದೆ. ಸಾಲ ಪಡೆದಿದ್ದೆ, ಬಡ್ಡಿ ಕೊಡ್ತಾ ಇದ್ದೆ, ಉದ್ದೇಶಪೂರ್ವಕ ವಂಚನೆ ಮಾಡಿಲ್ಲ ಅಂತ ಅವರು ಸ್ಪಷ್ಟಪಡಿಸಿದ್ದಾರೆ. ಅದೇ ವೇಳೆ ತಮ್ಮನ್ನ ಬೀದಿಗೆ ತರೋ ಉದ್ದೇಶದಿಂದಲೇ ಈ ವಿವಾದವನ್ನ ದೊಡ್ಡದಾಗಿ ಮಾಡಲಾಗಿದೆ ಅಂತ ಸಮೃದ್ಧಿ ರಾವ್ ಆರೋಪಿಸಿದ್ದಾರೆ. ಒಟ್ಟಾರೆ ಆನ್ಲೈನ್ ಬೆಟ್ಟಿಂಗ್ ವ್ಯಸನವು ಒಂದು ಕುಟುಂಬದೊಳಗೆ ಅಕ್ಕ ತಂಗಿ ನಡುವಿನ ಸಂಬಂಧವನ್ನೇ ಕಾನೂನು ಹೋರಾಟದ ಹಂತಕ್ಕೆ ತಂದಿದೆ. ಇದು ಕೇವಲ ಒಬ್ಬ ಸೆಲೆಬ್ರಿಟಿಯ ಸುದ್ದಿ ಅಲ್ಲ, ಸಾಮಾನ್ಯ ಕುಟುಂಬಗಳಿಗೂ ಇದು ಎಚ್ಚರಿಕೆಯ ಗಂಟೆ. ಈ ನಡುವೆ ನಟಿ ಕಾರುಣ್ಯರಾಮ್ ಅವರು ಆನ್ಲೈನ್ ಬೆಟ್ಟಿಂಗ್ ಮತ್ತು ಜೂಜಾಟದ ಆ್ಯಪ್ಗಳ ಯಾವುದೇ ಪ್ರಚಾರ ಮಾಡಬೇಡಿ ಅಂತ ಸಾರ್ವಜನಿಕರಿಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸಂಕ್ರಾಂತಿ ಹಬ್ಬದ ದಿನ ಈ ಥರ ಒಂದು ವಿಡಿಯೋ ಮಾಡೋ ಪರಿಸ್ಥಿತಿ ಬರುತ್ತೆ ಅಂತ ನನಗೆ ಗೊತ್ತಿಲ್ಲ. ಯಾಕಂತಂದರೆ ನನ್ನ 3 ವರ್ಷದ ದುಃಖ, ನೋವು ಯಾರ ಹತ್ರನೂ ಹೇಳ್ಕೊಳಕ್ಕಾಗದೆ, ಯಾರ ಹತ್ರನೂ ಕೂಡ ಶೇರ್ ಮಾಡ್ಕೊಳಕ್ಕಾಗದೆ ನನ್ನಲ್ಲೇ ನಾನು ಇಟ್ಕೊಂಡು ತುಂಬ ಹೋರಾಡ್ತಾ ಇದ್ದೆ. ನಾನು, ನನ್ನ ತಂದೆ ತಾಯಿ 3 ಜನ ತುಂಬ ಹೋರಾಡ್ತಾ ಇದ್ವಿ. ಅದು ಬರ್ತಾ ಬರ್ತಾ ಅತಿರೇಕಕ್ಕೆ ಹೋಗ್ತಾ ಬಂತು. ಆ್ಯಂಡ್ ಈ ಒಂದು ಬೆಟ್ಟಿಂಗ್ ಆ್ಯಪ್ ಅಂತ ಏನು ಹೇಳ್ತಾರೆ, ಇದರಿಂದ ಎಷ್ಟೋ ಫ್ಯಾಮಿಲಿಗಳು ರೋಡ್ಗೆ ಬಂದಿದೆ, ಎಷ್ಟೋ ಫ್ಯಾಮಿಲಿಗಳು ಜೀವಗಳನ್ನ ಕಳ್ಕೊಂಡಿದೆ. ನನ್ನ ಫ್ಯಾಮಿಲಿನೂ ಕೂಡ ಅದ್ರಲ್ಲಿ ಒಂದು ಅಂತ ನಾನು ಹೇಳ್ತೀನಿ. ಯಾಕಂತಂದರೆ ನಾನು ನನ್ನ ತಂಗಿ ಆಲ್ಮೋಸ್ಟ್ ಸಪ್ರೇಟ್ ಆಗಿ 3 ಇಯರ್ಸ್ ಆಯಿತು. ಅವ್ರು ಯಾರ ಸಂಪರ್ಕದಿಂದ, ನಾವು ಒಂದು ಹೇಳ್ತಾರಲ್ಲ ಸಹವಾಸ ದೋಷ ಅಂತ.
ಈ ಪ್ರಕರಣ ಮುಂದಿನ ದಿನಗಳಲ್ಲಿ ಯಾವ ತಿರುವು ಪಡೆಯಲಿದೆ ಅನ್ನೋದನ್ನ ಕಾದು ನೋಡಬೇಕಿದೆ. ನೋಡಿದ್ರಲ್ಲ ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.